ಪಟೇಲ್ ಬಂದ್ರು, ಪಟೇಲ್ ಬಂದ್ರು, ಪಟೇಲ್ ಬಂದ್ರು.
ನಮ್ ಪಟೇಲರ್ ಬಂದಾರಂದ್ರ ಇವತ್ತು ಕೇಸ್ ತೀರ್ಪು ಕೊಟ್ಟ ಹೋಗ್ತಾರ.
ನಮ್ ಪಟೇಲ್ ಬಂದಾರಂದ್ರ ಈ ನ್ಯಾಯ ತೀರ್ಪು ಕೊಟ್ಟೆ ಕೊಡ್ತಾರ. ಅವ್ರು ಬಂದಾರಂದ್ರ ಈ ನ್ಯಾಯ ಬಗೆಹರಿಸಿ ಹೋಗೇ ಹೋಗ್ತಾರ.
ಅಣ್ಣ, ನೀ ಅಂದಂಗ ಪಟೇಲ್ ಬಂದಾರಂದ್ರ ಇವತ್ತು ಕ್ಯಾ- ನ್ಯಾಯ ನ್ಯಾಯ ಮುಗಿದಂಗ.
ಬಾರೋ ಬಾಣ, ಆಗೇತ ಬಾ ತೀರ್ಪು.
ಹಾ.
ಪಟೇಲ್ಗೆ, ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಟೇಲ್ ಪಟೇಲ್ರಿಗೆ. ಯಾಕ್ರಿ ಪಟೇಲ್ರಿ?
ಅಯ್ಯಪ್ಪ, ಅಗಳೇ ಇದು ನನ್ಗೆ ನೆಳ್ಳಿಡ್ದಿಲ್ಲ, ಹಂಗ ಗಿಡಕ ನೋಡ ಹೆಂಗ.
ಯಾಕೆ ಹೊಡ್ರಿ? ಏ ಇಲ್ಲ ಇಲ್ಲ, ನೆನಪಾಯ್ತು ನೆನಪಾಯ್ತ್ರಿ.
ಆಳೆ ನಿನಗಿಡ್ದೆ ನನಗಿಡ್ದೆ.
ಇಲ್ರಿ ಪಟೇಲ್ರಿ, ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ ನಿಮ್ಗೆ ಅಂತ ಹೇಳಿದ್ದೆ, ಸ್ವಲ್ಪ ಅದು ಮಿಸ್ ಆಗಿ ಹಿಂಗೆ ಬಂತ.
ಓ ಸೂರ್ಯ ಪರಕಾಗಿ ಆ ಕಡೆಗೇನು
ಹ್ಮ್ ಬಾ. ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ. ಪಟೇಲ್ರಿ ಏನ್ರಿ? ಎದ್ರಿ ಎದ್ರಿ.
ಯಾರಾದ್ರೂ ನೋಡಿದ್ರ ಬಿದ್ದದ್ದು.
ಎಲ್ಲ ನೋಡ್ಬಿಟ್ರಿ ಹೇಳ್ರಿ. ಪಟೇಲ್ರಿಗೆ, ಪಂಚಾಯತಿ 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 ಪಟೇಲ್ರಿಗೆ. ಯಾಕ್ರಿ?
ನಾನ್ ಯಾರು, ನೀ ಯಾರು?
ನೀವು ಪಟೇಲ್ರು.
ಹಾ, ಮತ್ತೆ ಏನಿದು?
ಅಯ್ಯ, ಏನೋ ಗೊತ್ತಾಗಿಲ್ಲ ತಗೋರಿ. ನಡ ಪಂಚಾಯತಿ ಪಟೇಲ್ರಿಗೆ, ಪಟೇಲ್ರಿಗೆ, ಪಟೇಲ್. ಇಲ್ರಿ, ನೆನಪಾಯ್ತು ಸ್ವಲ್ಪ. ಪಟೇಲ್ರಿಗೆ
ಇದೇನ್ ಸನ್ಮಾನ ನಾ ಹೊಗಳಿಕೆನ?
ಏನ್ರಿ? ಏ ಜ- ಜೈ ಅಂದ್ರಲ್ಲ, ಹೋಗಿ ಧಿಕ್ಕಾರ ಅಂತಿಲ್ಲ. ಏ ಹಾ ಏ ಪಟೇಲ್ರಿಗೆ.
ಹಾ, ನಿಲ್ಸಿ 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 ನಿಲ್ಸಿ.
ಯಾವ್ದು?
ಚಪ್ಪಲೆಲ್ಲ ಇಲ್ಲೇ ಬಿಟ್ಟವ್ರ.
ಹಾ ಹೌದು, ಬರ್ರಿ, ಕಟ್ಟೆ ಮೇಲೆ ರೊಕ್ಕ ಬರ್ರಿ, ಇಲ್ಲಿ ಬಿಟ್ಟ ಬರ್ರಿ. ಏ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ, ಪಂಚಾಯತಿ ಪಟೇಲ್ರಿಗೆ. ಬರಗಳ ಮುಂದೆ ಇರ್ರಿ, ಸ್ವಲ್ಪ ಕಾಯಿ ಹೊಡಿತಾರ.
ಹಂಗ.
ಹಾ ಯಾಕ್ರಿ? ಏನಾಯ್ತ್ರಿ ಪಟೇಲ್ರಿ? ಪಟೇಲ್ ಪಟೇಲ್ರಿ, ಎದ್ದೇಳ್ರಿ ಏ, ಬ- ಪಟೇಲ್ರಿ ಎದ್ದೇಳ್ರಿ, ಹೋಗಿ ಎಬ್ಸ್ರಿ ಎಬ್ಸ್ರಿ ಇಲ್ರಿ. ಏ ಒಂದ್ ನಿಮಿಷ ಆಯ್ತ್ರಿ.
ಆ, ಕಾಲ.
ಯಾಕ್ರಿ?
ಅವರೆಲ್ಲ ಪಟೇಲ್ ಎಬ್ಸಲ್ಲ, ಅವ್ರು ಮುಟ್ಟಾಕ ಧೈರ್ಯನೇ ಇಲ್ಲ.
ಹಾ ಹೌದಾ? ಸರಿ, ಇಲ್ಲ ಇಲ್ಲ ಕಬ್ಬು ಒಬ್ರಿ ಒಬ್ರಿ ಕಾಲ್ ಬಲಟೆ ಏನೈತೇನ್ರಿ?
ಹಾ ಓಕೆ,
ಕಾಲ್ ಬಲಟೆ ಏನೈತೆ?
ಏನಿಲ್ಲಪ್ಪ, ನೀನೇ ಮಗನ ಎಲ್ಲ ಕಾಲಿ ಕಾಯಿ ಬಿಡಿಸಿದ್ದು.
ಅಬ್ರಿ ಅಬ್ರಿ ನಾಯ ಕಾಲ್ ಹೊಡ್ಸನ್ರಿ
ಸಾಕು ಬಿಡು, ನಾನೆಲ್ಲ ಹೇಳ್ತೀನಪ್ಪ.
ಪಟೇಲ್ರಿ. ಒಬ್ರಿ ಒಬ್ರಿ ಏ ಕುರ್ಚಿ ತಗೊಂಬರಪ್ಪ ಪಟೇಲ್ರಿ.
ಶಿವ ಶಿವ,
ಕಾಲ್ ಬಾಳ ಏನೈತೇನ್ರಿ?
ಏನ್ ಮಾಡ್ತೇಪ್ಪ ಯಪ್ಪ, ಎಲ್ಲ ನಿಮ್ಮ ಆಶೀರ್ವಾದ.
ಕೊಡ್ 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 ಕೊಡ್ರಿ. ಏ ನಿಂದ್ರ ನಿಂದ್ರ ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ನಿಂದ್ರಿ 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 ಪಟೇಲ್ರಿ. ಹಾ ಕೊಡ್ರಿ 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 ಕೊಡ್ರಿ. ಕೈ ಹಿಡಿಯುವ ನೋಡ್ತಿಲ್ಲ.
ನ್ಯಾಯ ಯಾರ್ಯಾರ್ದದಪ್ಪ?
ಏ ನಂದೇ ಐತ್ರಿ ಪಟೇಲ್ರಿ.
ನಿಂದೆ ಅದ?
ಹಾ ರೀ ಪಟೇಲ್ರಿ.
ಹ್ಮ್ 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 ಅಲ್ಲಿ ತಳ ನಿಂದ್ರು.
ಆಯ್ತು ಪಟೇಲ್ರಿ.
ಸರಿ. ಲೇ ಶಾಣೆ,
ಪಟೇಲ್ರಿ
ಅಣ್ಣ ಎಷ್ಟು ಕೊಟ್ಟನ, ತಮ್ಮ ಎಷ್ಟು ಕೊಟ್ಟನ? ಹ್ಮ್
ಲಂಚ ಗಿಂಚ ಏನಿಲ್ರಿ.
ಯಾರು ಎಷ್ಟು ಕೊಟ್ಟಾರ ಅವ್ರ ಕಡೆ ತೀರ್ಪು ಕೊಟ್ಟು ಹೋಗ್ಬಿಡಮ್.
ಏ ಹಂಗಾದ್ ನಡೆಯಲ್ರಿ, ಇದು ನ್ಯಾಯ ಪರವಾಗಿ ದೇಶದಿಂದ ತೀರ್ಪು ಕೊಡೋದೈತಿ. ನೀವು ಕರೆಕ್ಟ್ ನ್ಯಾಯ ಪರವಾಗಿ ಕೊಡ್ರಿ, ಇಲ್ಲ ಹೋಗಿ ಎಷ್ಟು ಬೆಂಡ ಹತ್ರ ಬಂದ್ ದೇಶದಿಂದ
ಲೇ ಶಾಣೆ, ಇಲ್ಲಿ ಬಾಲೆ.
ಹೇಳ್ರಿ ಹೇಳ್ರಿ.
ಅಲ್ಲ, ಇದು ಇರ್ಲಾರ್ದ ನ್ಯಾಯನೇ ಬಗೆಹರಿಯಲ್ಲ. ನೀನಿದ್ರೆ ಇದು ಇಲ್ಲ ಅಂತಂತಿದ್ಯಲ್ಲ, ನನ್ಗೆ ಇದೇನ್ ಮನಸ್ಸು ಒಪ್ಪವಲ್ದು.
ಹಂಗಾದ್ರ ಬೆಂಡ್ ಹತ್ತರಿ ಅವರು. ನ್ಯಾಯ ಪರವಾಗಿ ಹೋಗಿ ಎಷ್ಟು ನ್ಯಾಯ ಕೊಟ್ಟೆ ಅಂತಂದ್ರ ಉಳ್ಕೊಂತೀರಿ ನೀವು.
ಏ ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ.
ಹ್ಮ್
ಇದೆಲ್ಲ ನ್ಯಾಯ ಮುಗಿದ್ಮ್ಯಾಗ ಯಾರ್ದ ನ್ಯಾಯ ಗೆತ್ತಿ ಅಂತಂದ್ರ ನೀನೇ ಏನನ್ನ ತಗೊಂಡ ಬಾ.
ಹ್ಮ್ ಅದು ಮುಂದ್ ನೋಡಮಂತ್ರಿ. ಫಸ್ಟ್ ಯಾರ್ ನ್ಯಾಯ ಐತಿ ಕೇಳ್ರಿ ಅವ್ರದ್ದು.
ಹಾ, ಯಾರ್ದಪ್ಪ ನ್ಯಾಯ?
ನಮ್ದ್ರಿ.
ಹಾ, ನಿಂದೇನಪ್ಪ ಸಮಸ್ಯೆ?
ಹೆಂಡತಿ ಮಾತ್ ಕೇಳ ನೋಡ್ರಿ ಪಟೇಲ.
ಹಾ, ಹೆಂಡ್ತಿ ಮಾತು ಕೇಳೋಳಗಳ.
ಹೆಂಡತಿ ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ನಿಂದೇನಪ್ಪ ಸಮಸ್ಯೆ?
ನಮ್ದು ಸೇಮ್ ಮ್ಯಾಟ್ರಿ ರೀ, ಬರೇ ಸಾಕಾಗ್ಯದ ನಮಗೂ.
ಲೇ ಶಾಣೆ, ಇವ್ರಿಬ್ರದ್ದು ಅರ್ಥ ಆಯ್ತಲ್ಲ?
ಹೇಳ್ರಿ ದಣಿ. ಹಾ
ಹ್ಮ್.
ಏ ನೋಡ್ರಪ್ಪ, ಎಲ್ಲಾರು ಇಲ್ಲಿ ಗುಡಾಗ ಅದಿದು ಊಟ ಅದ, ಎಲ್ಲಾರು ಊಟ ಮಾಡ್ರಿ ಹೋಗಿ. ಹೋಗ್ರಿ ಎಲ್ಲಾರು ಹೋಗ್ರಿ ನೀವು.
ಓ, ಅಂದ್ರ ಈಗ ಇದೆಲ್ಲ ನ್ಯಾಯ ಮುಗಿಯೋಕ್ ಮುಂಚೆಕ ಪ್ರಸಾದ್ ತಗೋಬೇಕಂತ ಅಂದೇನಪ್ಪ?
ಹಾ ಪ್ರಸಾದ ಅದ, ಎಲ್ಲಾರು ಹೋಗ್ರಪ್ಪ ನೀವು ಹೋಗ್ರಿ.
ಹಾ ಹಾ,
ಗೌಡ್ರ ನಿಮಗ ಅಲ್ಲಿ ಅದ.
ಹೌದಾ?
ಹಾ
ನೋಡ್ರಿ, ಏನೋ ವ್ಯವಸ್ಥೆ ಮಾಡಿ ನನ್ನಂಗಾಯ್ತು. ಹಾ ಎಲ್ಲೇ ಪೈಲ್ ತೋರ್ಸ ನಮ್ಗ.
ಹಾ ಇಲ್ಲೇ ಬರ್ರಿ ಈ ಕಡೆ ನೀವು ಸಪ್ರೇಟ್.
ರೈಟ್
ನ್ಯಾಯ ನಿನ್ನಂತಾನೆ ಮಾಡಿಸ್ತೀನಿ.
ಬಾ
ಹಾ ಬರ್ರಿ ಬರ್ರಿ ಗೌಡ್ರಿ.
ಬರ್ರಿ ಈಗ ಪಟೇಲ್ರಿ. ಅಂತ ಮನಗಂಡ್ ಸಿಕ್ ನಮ್ಗ ಆಹಾರ. ಬರ್ರಿ.
ಅಲ್ಲ ಪಟೇಲ್ ಒಂದಲ್ಲ ಮಗ, ಈಗ ಮಾಡ್ತೀನಿ ತಡೆ. ಮೊನ್ನೆ ನ್ಯಾಯ ಕೊಟ್ಟಿಲ್ಲ ನನಗ, ಸದ್ದು ಹೋಗಿ ಮಾಡ್ತೀನಿ ಮಗನಿಗೆ. ಮಗ ಪಟೇಲ ಬಂದೇನು ಮತ್ತೆ ಅವನು ಅವ್ನು ಮಾಡ್ತೀನಿ ತಡಿ ಪಟೇಲಗ. ಏಲೇ ಯಾವಲ್ಲ ಅವ ಪಟೇಲ? ಇಲ್ಲಿ ಮಗ ಬಂದೆ ಎಲ್ಲ ಹಾಕಿಬಿಟ್ಟಿನಿ ಕುಂತ್ ಮಗ. ಈ ಕುಂಡಿ ಎಲ್ಲ ಕೊಳ್ತೋಗ್ಲಿ, ಇಲ್ಲೇ ಎದ್ದಳಕ ಬರಬಾರ್ದು ನೋಡು ಅವ್ನು ಪಟೇಲಾಗ ಎಲ್ಲಟ್ಟು. ಪಟೇಲ ಅತ್ ಮಗ ಪಟೇಲ ಯಾವಲ್ಲ ಅವ ಪಟೇಲ? ಕೆಲಸ ಅಂತ
ಏನ್ ಊಟ ರೀ? ಅವನು ಉಂಡದ್ದ ಉಂಡದ್ದ ಬಿಡು ಅವನೈತೆ. ಆಹಾ, ಯಾರು ಬಂದಿಲ್ಲಲ್ರಿ?
ಎಲ್ಲ ಪ್ರಸಾದ ಅದೇನ ತಿಂದಿರ್ಬೇಕು, ಎಲ್ರನ್ನ ಕರ್ದ್ಬಿಡಪ್ಪ, ನ್ಯಾಯ ಸುದ್ದಿ ಮಾಡಿಬಿಡಮ್ಮ. ಅದೇನದ?
ಆಯ್ತಾಯ್ತು, ಬರ್ರಿ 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 ದೈವ.
ಪಟೇಲ್ ನ್ಯಾಯ ಮಾಡ್ತಾನಂತ.
ಏ ಅಪ್ಪ, ಏನ್ ಊಟ ಐತ್ರಿ? ಬರ್ಸರ. ಹಾ ಸರ್, ಸೂಪರ್ ಆಯ್ತು.
ಹಾ ಹಾ ನ್ಯಾಯ ಮಾಡಮ್ರಪ್ಪ ಈ ಸದ್ದ. ಬಾರಿ ಪಕ್ಕ ಹುಷಾರಿರ್ಬೇಕ್ರಲ್ಲೇ, ಹೆಂಗ್ ಹೆಂಗ್ ಹುಷಾರಿರ್ಬೇಕಂಬುದೇ ಗೊತ್ತಿಲ್ಲ ನಿಮಗ. ಎಲ್ಲದ್ರದಾಗ ಹುಷಾರಿರ್ಬೇಕು, ಹುಷಾರಿರ್ಬೇಕು, ಹುಷಾರಿ. ಈ ಊರ್ ಗೌಡನ್ ತರ ಹುಷಾರಿದ್ರು ಮುಗಿದು ಆಯ್ತಪ್ಪ. ಹಾ ಏನಪ್ಪ ನೀನು? ಸರಿ ಹೋಗ್ಲಿ. ಈ ಸದ್ದ ಏನ್ ನ್ಯಾಯ ನಿಮ್ದು? ಲೇ ಶಾಣೆ, ಇಲ್ವಾ?
ಹೇಳಿ ಹೇಳಿ ದಣಿ.
ಏನನ ಮಾಮೂಲಿ
ಏ ಏ ಯಾವ ಕೊಡಲ್ರಿ ಹೋಗಿ ಮುಂದಿನ ಹಾಕ್ಬಿಡ್ರಿ ಮತ್ತೆ ಮುಂದಿನವ್ರ ಮುಂದಿನವ್ರ
ಏನಿಲ್ಲ. ಈ ನನ್ನ ಮಗ ಬೇರೆ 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 ಊಟ ಹಾಕಿದ ಇದು ಮಾಡಿ
ಎಲ್ಲ ಬೇಕಾ ನನ್ನ ಮಕ್ಕಳ ಅದಾರ, ಸುಮ್ಮ ಹೋಗಿ ಮುಂದುವಾರ ಹಾಕ್ಬಿಡ್ರಿ.
ಸುಮಾರು.
ರೊಕ್ಕ ಬರತಕ್ಕ ಏನ್ ಬೇಡ.
ಇಲ್ಲಿ ನೋಡ್ರಪ್ಪ, ನಿಮ್ಮಿಬ್ರಿಗೆ ಅಣ್ಣ ತಮ್ಮರಿಗೆ ಹೇಳ್ತೀನಿ, ಈ ನ್ಯಾಯ ಮಾತ್ರ ಈಗ ಬಗೆಹರಿಯಲ್ಲ. ಹಾ ನೋಡ್ರಪ್ಪ, ಇದು ಮುಂದಿನ ಇಪ್ಪತ್ತ ನಾಲ್ಕನೇ ತಾರೀಕೇನ ಆದಲ್ಲ, ಇದು ಇದು ಯಾವ ವರ್ಷ?
ಇದು ಹೋಗಿ ಯಾವ ಸಿಕ್ಕಿಲ್ಲಕ್ಕ ಮುಂದಿನ ಇಪ್ಪತ್ನಾಲ್ಕನೇ ತಾರೀಕು ಹೋಗಿ ಮಾಡಮ್ ಅಂತ ಹೇಳ್ಬಿಡ್ರಿ ಸಾಕು.
ಮುಂದಿನ ಇಪ್ಪತ್ನಾಲ್ಕನೇ ತಾರೀಕು ಪ್ರಸ ನ್ಯಾಯ ಮಾಡಿಬಿಡಮ್ರಂತ. ಈ ನ್ಯಾಯ ಮುಂದಿನ ಇಪ್ಪತ್ನಾಲ್ಕನೇ ತಿಂಗಳು ಮುಂದ ಆ, ಅದೇ ಇಪ್ಪತ್ನಾಲ್ಕನೇ ತಾರೀಕು ಮುಂದೂಡಲಾಗಿದೆ.
ಇಪ್ಪತ್ನಾಲ್ಕು ತಿಂಗಳಲ್ರಿ, ಇಪ್ಪತ್ನಾಲ್ಕನೇ ತಾರೀಕು. ಹಾ
ಈ ಪಟೇಲ ಹೇಳಿದ್ದೆ ತೀರ್ಪಾಗಬೇಕು.
ಅಯ್ಯೋ ಅಯ್ಯಯ್ಯೋ ಪಟೇಲ್ರಿ ಪಟೇಲ್ರಿ ಕುರ್ಚಿ ಯಾಕೆ ನಿಮ್ಗೆ ಓಡಾಡಕತ್ತಲ್ಲ? ಪಟೇಲ್ರಿ ಏನಾಯ್ತು? ಪಟೇಲ್ರಿ ಅಯ್ಯೋ ಪಟೇಲ್ರಿ ಯಾಕೆ ಕುರ್ಚಿ ನಿಮ್ಗೆ ನಿಮ್ದು?
ಏ
ಏ ಪಟೇಲ್ರಿ ಪಟೇಲ್ರಿ ಏನು ದಗದ? ಅಯ್ಯೋ ಪಟೇಲ್ರಿ ಯಾಕ್ರಿ?
ಏ ಬರ್ರಿ ನಿಮ್ಮ ಕೋಡೆಗಳು ಕಿತ್ತವಲ್ದು ಬರ್ರಿ.
ಏ ಏ ಕುರ್ಚಿ ಹಾಕೊಂಡ್ ಬರ್ಬಾರ್ದಲ್ಲ ಕಿತ್ತರಿ.
ಏ ಏ
ಏ ಪಟೇಲ್ರಿ ಅಯ್ಯೋ ಕುರ್ಚಿ ಕೊಂಡಿಗೆ ಟೊಮೆಟೊ ಏ ಏ ಏ ಏ ಎಲ್ಲ ಕಿತ್ತು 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 ನಿನ್ನ ಕಲ್ಲ ಬಡವ.
ಏ ನನ್ನ ನನ್ನ ಸತ್ತು ಹೊಡೆದ್ರು ನಿಮ್ಮ ಕೋಳಿಗಳು ಕುರ್ಚಿ ಕಿತ್ರ ಅಷ್ಟೇ. ಏ ಇವ್ರು ಸತ್ತಾಡಿತಾರಪ್ಪ ನನಗೆ.
ಅಯ್ಯೋ ಅಯ್ಯೋ ಏ ಬರ್ರಿ ಬರ್ರಿ ನಿಮ್ಮ ಹೋಗಿ ಪಟೇಲ್ರಿ ಕುಂಡಿ ಹೋಗಿ ಸಿಗಬರ್ರಿ ಹೋಗಿ ಕಿತ್ರಿ ಕಿತ್ರಿ.
ಏ ಕುರ್ಚಿ ಕಿತ್ತರೆ ಏ ಏ ಕುಂಡಿ ಹಾಳು ಮಾಡ್ತಾರಪ್ಪ ನಮ್ದು. ಏ ಏ ಲೇ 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 ಸಾವಕಾಶ ಕಿತ್ರಲೇ, ಸಾವಕಾಶ ಲೇ, ಸಾವಕಾಶ ಸಾವಕಾಶ.
ಏ ಏ ಬೇಡ ಬೇಡ ಸಕ ಸಕ ನಿಂದ್ರಿ ನಿಂದ್ರಿ. ಪಟೇಲ್ರಿ ಪಟೇಲ್ರಿ ಏ ಪಟೇಲ್ರಿ ಪಟೇಲ್ರಿ ಪಟೇಲ್ರಿ
ಏ
ಪಟೇಲ್ರಿ ಏ ಹೆಂಗ್ರಿ ಹೋಗಿ ದಗದ ಯಾವ ಹೋಗಿ ಏನ್ ಹಚ್ಬಿಟ್ಟನ? ಏ ಪಟೇಲ್ ಕೊಂಡಿ ಸಿಗಬರ್ರಿ ಬರ್ಲಿ ಹೋಗಿ ಕಿತ್ ಬರ್ರಿ. ಏ ಬಾರೋ ಬಾರೋ.
ಏ ಏ
ಏ ಏ ನಿಂದ್ರಿ ನಿಂದ್ರಿ ಜಕ್ಕೆ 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 ಜಕ್ಕೆ. ಅಯ್ಯೋ ಅಯ್ಯೋ
ಸರಿ ಸರಿ ಹಿಡ್ಕಲೆ ಹಿಡ್ಕಲೆ ಹಿಡ್ಕಲೆ.
ಹಿಡ್ಕಲೆ
ಶಿವ ಶಿವ, ನ್ಯಾಯ ಹೇಳೋದು ಬೇಡಪ್ಪ ಯಪ್ಪ.
ಯಾವನ್ರಿ ಹೋಗೇಶ್ ಪಡಲ್ಲ ಏನಾಚ ನಿಮ್ಗೆ ಹೋಗೇಶ್ನ? ಅಯ್ಯಪ್ಪ ಪಟೇಲ್ರಿ ಏನು ದಗದ ಹೋಗೇಶ್ನ?
ಏನಿಲ್ಲ, ಇಷ್ಟು ದಿನದಾಗ ನಾ ಅಲ್ಲಿಂದ ಇಲ್ಲಿ ತನಕ ನ್ಯಾಯ ಹೇಳ್ಕೊಂಡ್ ಬಂದಿರಲ್ಲ, ಆ ನನ್ನ ಮಕ್ಕಳು ಯಾವನೋ ಸಿಟ್ಟಿಟ್ಟು ಹಿಂಗ್ ಮಾಡ್ಯಾನ.
ಹ್ಮ್ ಹ್ಮ್ ಹೌದು ಹೌದ್ರಿ ಹೌದ್ರಿ
ಆ ಅಲ್ಲಿಂದ ಇಲ್ಲಿ ತನಕ ಅವ್ರಂತೆ ನ್ಯಾಯ ಮಾಡಿಲ್ಲಲ್ಲ ನಾನು, ಅದಕ್ಕ ರೊಕ್ಕ ತಿಂದ್ಗೇಸಿಂದ ನಾ ದೊಡ್ಡ ಶ್ರೀಮಂತ ಆಗ್ಬಿಟ್ಟಿನಲ್ಲ.
ಹೌದು ಹೌದು.
ನಾ ಪಾಪದ ಕೆಲಸ ಮಾಡಿಸ್ತಾರೆ ಅಂದ್ರೆ ಹಿಂಗೆಲ್ಲ ನನಗ ಅವ್ರು ಶಿಕ್ಷೆ ಕೊಟ್ರೆ.
ಹ್ಮ್
ಯಪ್ಪ ಬ್ಯಾಡಪ್ಪ ಯಪ್ಪ, ನ್ಯಾಯ.